ನಮಸ್ತೆ, ನಾನು ನಿಮ್ಮ Chaithra kundapura. ನಾನಿವತ್ತು ಒಂದು ವಿಶೇಷವಾಗಿರುವಂಥ ಸ್ಥಳಕ್ಕೆ ಹೊರಟಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರುವಂಥ ಸ್ಥಳನೇ ಅದು. ಏನಪ್ಪ ಅಂದರೆ, ಇವತ್ತಿಗೆ ನಮ್ಮ ಮದುವೆ ಆಗಿ 50 ದಿನ ಆಯಿತು. ಸೊ 50 ದಿನಕ್ಕೆ ನಾವು ಈಗ ಡಾಕ್ಯುಮೆಂಟ್ ಪ್ರೊಸೆಸ್ ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಮದುವೆಯ ರಿಜಿಸ್ಟ್ರೇಷನ್ಗೆ ಹೊರಟಿದ್ದೀವಿ. ನಾವು ಮದುವೆ ಆದ ಸಂದರ್ಭದಲ್ಲಿ ತುಂಬ ಜನ ಕೇಳಿದರು, ನೀವು ಮದುವೆ ಆಗಿರೋ ದೇವಸ್ಥಾನದ ಬಗ್ಗೆ ಹೇಳಿ, ಅದ್ರ ವಿಶೇಷತೆ ಬಗ್ಗೆ ಹೇಳಿ ಅಂತ. ಧನರಾಜಣ್ಣನ ವ್ಲಾಗ್ ನೋಡಿದವ್ರು ಸುಮಾರು ಜನ ನನಗೆ ಕಮೆಂಟ್ ಮಾಡಿದರು, ಮೆಸೇಜ್ ಮಾಡಿದರು, ನೀವು ಮದುವೆ ಆಗಿರೋ ದೇವಸ್ಥಾನ ಎಲ್ಲಿರೋದು, ಅದ್ರ ಬಗ್ಗೆ ಹೇಳಿ ಅಂತ. ಸೊ ಇವತ್ತು ನಾವು ಮದುವೆ ರಿಜಿಸ್ಟ್ರೇಷನ್ ಮಾಡಬೇಕು, ಜೊತೆಗೆ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಮದುವೆ ದಿನನೇ ಹೋಗಬೇಕಾಗಿತ್ತು, ಆದರೆ ಅನಿರೀಕ್ಷಿತವಾಗಿ ತುಂಬ ಜನ ಬಂದಿದ್ದರಿಂದ ನಮಗೆ ಟೈಮ್ ಸಾಕಾಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ನಾನು ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ. ಆ್ಯಂಡ್ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ವಿಷಯ ಅಂದರೆ ನಾವು ಇವತ್ತು ಮದುವೆ ದಿನ ಹಾಕಿದ ಸ್ಯಾರಿ ಉಡಬೇಕಾಗಿತ್ತು, ಆದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಉಡುಪಿನಲ್ಲಿ. ಹಾಗಾಗಿ ಯಾವ ಬಟ್ಟೆಗಳು ಡ್ರೈ ವಾಶ್ ಆಗಿ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ನಾನು ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಉಟ್ಟಿದ್ದೀನಿ. ಅಂದರೆ ನಿಶ್ಚಯಶಾಸ್ತ್ರಕ್ಕೆ ಅಂತ ಕೊಟ್ಟಿದ್ದ ಸೀರೆ ಉಡಬೇಕಾಗಿತ್ತು, ಇಲ್ಲಿ ತನಕ ಉಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಉಟ್ಟಿದ್ದೀನಿ. ಇದು DT bridal ಸ್ಟುಡಿಯೋದವರು ಸ್ಟಿಚ್ ಮಾಡಿದ ಬ್ಲೌಸ್. ಆ್ಯಂಡ್ ಈ ಸೀರೆ ಮೇ ಬಿ ನಿದರ್ಶನ ಸ್ಯಾರೀಸಲ್ಲಿ ಪರ್ಚೇಸ್ ಮಾಡಿರ್ಬೋದು ಅವರು. ಇದು ನಿಶ್ಚಯಶಾಸ್ತ್ರಕ್ಕೆ ಹುಡುಗನ ಮನೆಯಿಂದ ಕೊಟ್ಟಿರುವಂಥ ಸ್ಯಾರಿ. ಬನ್ನಿ, ನಾನು ನಿಮ್ಮನ್ನು ಈಗ ಕಮಲಶಿಲೆ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ಹೋಗ್ತಾ ನಾನು ಕಮಲಶಿಲೆ ದೇವಸ್ಥಾನದ ಪೌರಾಣಿಕ ಮಹತ್ವಗಳ ಬಗ್ಗೆ ಕೂಡ ತಿಳಿಸ್ತೀನಿ. ಸಾಧ್ಯ ಆದರೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತೀನಿ. ಯಾವುದು ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಬನ್ನಿ.
ಕುಂದಾಪುರದಿಂದ ಸುಮಾರು 35 ಕಿಲೋಮೀಟರ್ ದೂರದಲ್ಲಿದೆ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದು ಕಮಲಶಿಲೆ ದೇವಸ್ಥಾನದ ಎಂಟ್ರಿ ನೀವು ನೋಡ್ತಿರ್ಬೋದು. ನಮ್ಮಮ್ಮ, ನನ್ನ ತಂಗಿ, ಮತ್ತು ನಮ್ಮ ಜೊತೆಗೆ ಶ್ರೀಕಾಂತ್, ಶ್ರೀಕಾಂತ್ ಅಮ್ಮ ಎಲ್ಲರೂ ಇದ್ದರು. ನಾವು ಫಸ್ಟ್ ಬಂದ ತಕ್ಷಣ ಮದುವೆಯ ರಿಜಿಸ್ಟ್ರೇಷನ್ ಪ್ರೊಸೆಸನ್ನು ಪ್ರಾರಂಭ ಮಾಡಿದ್ವಿ. ಇದು ಕಮಲಶಿಲೆ ದೇವಸ್ಥಾನದ ಆಫೀಸ್. ಇಲ್ಲಿ ಎಲ್ಲ ದೇವಸ್ಥಾನ ಮತ್ತು ಮಂಟಪಗಳಲ್ಲಿ, ಮದುವೆ ಮಂಟಪಗಳಲ್ಲಿ ಹೇಗೆ ರಿಜಿಸ್ಟ್ರೇಷನನ್ನು ಲೀಗಲೈಸ್ಡ್ ಫಾರ್ಮೆಟಲ್ಲಿ ಮಾಡ್ತಾರೆ, ಅದೇ ಥರನೇ ರಿಜಿಸ್ಟ್ರೇಷನ್ ಮಾಡ್ತಾರೆ. ಇದಕ್ಕೆ ವಧುವರರ ಹೆತ್ತವರು ಬೇಕಾಗ್ತಾರೆ, ಜೊತೆಗೆ ಸಾಕ್ಷಿಗಳು ಬೇಕಾಗ್ತಾರೆ. ಸೊ ಇದು ಫೈನಲ್ ಆಗಿ ದೇವಸ್ಥಾನದ ಧರ್ಮದರ್ಶಿಗಳು ನಮ್ಮ ಮ್ಯಾರೇಜ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ಗೆ ಸೈನ್ ಮಾಡ್ತಾ ಇರುವಂಥದ್ದು. ನಮ್ಮ ಜೊತೆಗೆ ಪ್ರದೀಪ್ ಕೊಠಾರಿ ಅವರಿದ್ದಾರೆ. ನೀವು ನೋಡ್ಬೋದು, ವೈಟ್ ಶರ್ಟ್ ಹಾಕಿದಾರಲ್ಲ ಅವರು, ಮತ್ತು ಅವರು ವೈಫ್ ರಮಣಿ ಅವರು. ನನಗೊಬ್ಬ ಬ್ರದರ್ ಥರ ನಿಂತು ಎಂಟೈರ್ ಮದುವೆಯ ಓಡಾಟವನ್ನು ಮಾಡಿರೋದು ಪ್ರದೀಪ್ ಅಣ್ಣನೇ. ತುಂಬ ಖುಷಿಯಾಗುತ್ತೆ. ಅವರು ಕಮಲಶಿಲೆ ದೇವಸ್ಥಾನದ ಕಮಲಶಿಲೆ ಗ್ರಾಮದ ಪಕ್ಕದಲ್ಲಿರುವಂಥ ಹಳ್ಳಿಹೊಳೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು.
ತುಂಬ ವರ್ಷಗಳಿಂದ ಸಂಘಟನಾತ್ಮಕವಾಗಿ, ಸಾಮಾಜಿಕವಾಗಿ ಕೆಲಸಗಳನ್ನು ಮಾಡ್ಕೊಂಬಂದಿರೋರು. ನಮ್ಮ ಮದುವೆಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಟ್ಟವರು ಅವರು. ಫೈನಲಿ ನಮ್ಮದು ಮದುವೆ ರಿಜಿಸ್ಟ್ರೇಷನ್ ಆಯಿತು. ಛಾತ್ರರು, ದೇವಸ್ಥಾನದ ಧರ್ಮದರ್ಶಿಗಳು, ಅವರು ಮತ್ತು ಅವರ ಕುಟುಂಬ ದೇವಸ್ಥಾನದ ನಿರ್ವಹಣೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ಮಾಡ್ಕೊಂಡು ಹೋಗ್ತಾ ಇರುವಂತಹದ್ದು. ಇದು ನಮ್ಮ ಮದುವೆಯ ಸರ್ಟಿಫಿಕೇಟ್, ಮ್ಯಾರೇಜ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಸಿಕ್ಕಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಇದು ಕಮಲಶಿಲೆ ದೇವಸ್ಥಾನದ ಒಳಾಂಗಣದ ಪ್ರಾಂಗಣ, ಅಂದರೆ ಗರ್ಭಗುಡಿಯಿಂದ ಹೊರಗಡೆ ಇರುವಂತಹದ್ದು. ಈ ದೇವಸ್ಥಾನದ ಪಕ್ಕದಲ್ಲಿ ಹರಿಯುವ ಕುಬ್ಜ ನದಿ ಇದು. ದೇವಸ್ಥಾನದ ಐತಿಹ್ಯವನ್ನು ನೋಡ್ತಾ ಹೋದರೆ, ಕುಬ್ಜಾ ನದಿ ಪ್ರತಿ ವರ್ಷವೂ ಕೂಡ ಹರಿದು ಗರ್ಭಗುಡಿಯ ಒಳಗೆ ಬಂದು ಉದ್ಭವ ಲಿಂಗ ಏನಿದೆ, ಕಮಲಶಿಲೆಯ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಉದ್ಭವ ಲಿಂಗ, ಅದಕ್ಕೆ ಬಂದು ಏನು ವರ್ಷಕ್ಕೊಮ್ಮೆ ಸ್ನಾನ ಮಾಡಿಸಿ ಹೋಗ್ತಾಳೆ ಅನ್ನುವಂಥದ್ದು ಪ್ರತೀತಿ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದೇ ಥರ ಪ್ರತಿ ವರ್ಷಕ್ಕೊಮ್ಮೆ ಮಳೆಗಾಲದಲ್ಲಿ ಕುಬ್ಜಾ ನದಿ ಹರಿದು ಬಂದು ಗರ್ಭಗುಡಿಯನ್ನು ಪ್ರವೇಶಿಸಿ ಅಲ್ಲಿ ಇರುವಂಥ ಅಮ್ಮನವರಿಗೆ ಸ್ನಾನ ಮಾಡಿಸಿ ವಾಪಸ್ ಹೋಗ್ತಾಳೆ ಅಂತ. ಇದಕ್ಕೆ ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇರುವಂಥ ಒಂದು ಕತೆ ಇದೆ. ಪಿಂಗಳ ಅನ್ನುವ ಒಬ್ಬ ದೇವನರ್ತಕಿ ಶಿವನೆದುರು ನೃತ್ಯ ಮಾಡೋದಕ್ಕೆ ಅಹಂಕಾರದಿಂದ ಏನು ಆಗೋದಿಲ್ಲ ಅಂತ ಹೇಳ್ತಾಳಂತೆ. ಆಗ ಪಾರ್ವತಿ ಶಪಿಸ್ತಾಳೆ, ನೀನು ಗೂನು ಬೆನ್ನಿನ ಮುದುಕಿಯಾಗಿ ಭೂಮಿಯಲ್ಲಿ ಹುಟ್ಟು ಅಂತ. ನಂತರ ಪಿಂಗಳೆಗೆ ತನ್ನ ತಪ್ಪಿನ ಅರಿವಾಗುತ್ತೆ, ಪಾರ್ವತಿಯ ಹತ್ರ ಕ್ಷಮೆ ಕೇಳ್ತಾಳೆ. ಆಗ ಮನ ಕರಗಿ ಪಾರ್ವತಿ, ನೀನು ಭೂಲೋಕದಲ್ಲಿ ಹೋಗಿ ತಪಸ್ಸು ಮಾಡ್ತಾ ಇರು, ನಾನು ಕಲಿಯುಗದಲ್ಲಿ ಕರಟಾಸುರನನ್ನು ಸಂಹಾರ ಮಾಡೋದಕ್ಕೋಸ್ಕರ ಮತ್ತೆ ಅವತರಿಸಿ ಬರ್ತೇನೆ, ಆಗ ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ. ಹಾಗೆ ಪಿಂಗಳೆ ಅನ್ನುವ ದೇವನರ್ತಕಿ ಬಂದು ಕಮಲಶಿಲೆಯ ಹತ್ತಿರದಲ್ಲೇ ಇರುವಂಥ ಒಂದು ಗುಹೆಯಲ್ಲಿ ತಪಸ್ಸು ಮಾಡ್ತಾಳೆ. ಕೊನೆಗೆ ಕಲಿಯುಗದಲ್ಲಿ ತಾಯಿ ಕರಟಾಸುರನ ಸಂಹಾರಕ್ಕೆ ಅವತರಿಸಿ ಬಂದು ಕಮಲದ ರೂಪದಲ್ಲಿ ಶಿಲೆಯಾಗಿ ನೆಲೆ ನಿಲ್ತಾಳೆ ಕಮಲಶಿಲೆಯಲ್ಲಿ. ಈ ಕುಬ್ಜಾ ನದಿ ಪ್ರತಿ ವರ್ಷ ಹಾಗೆ ಬಂದು ಹರಿದು ಹೋಗುತ್ತೆ. ಇದರ ಉಲ್ಲೇಖ ಭಾಗವತದಲ್ಲಿ ಕೂಡ ಇದೆ.
ಇದಿಷ್ಟು ಕಮಲಶಿಲೆಯ ಐತಿಹ್ಯ. ನಾವು ಕೊನೆಗೆ ಊಟಕ್ಕೆ ಬಂದ್ವಿ. ನಿಮಗೆ ಗೊತ್ತು ಕಮಲಶಿಲೆಯಲ್ಲಿ ಊಟ ಎಷ್ಟು ಫೇಮಸ್ ಅಂತ. ನೀವೆಲ್ಲರೂ ಖಂಡಿತವಾಗ್ಲೂ ಒಮ್ಮೆ ಆದರೂ ಬಂದು ಇಲ್ಲಿ ಅನ್ನ ಸಂತರ್ಪಣೆಯನ್ನು ಸವಿಲೇಬೇಕು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿ ತಿಳಿಸ್ತೇನೆ. ನಮಸ್ಕಾರ.